ಅಂತ ಇಲ್ಲಿ ಗುರುಗಳು ನಮಗೆ ತಿಳಿಸ್ಕೊಡ್ತಾರೆ. ನಾವು ಅದೇ ರೀತಿ ಇಲ್ಲಿ ಮಾಡೋದ್ರಿಂದ ನಾವೇನು ನೆನೆಸ್ಕೊಂಡು ಪೂರ್ಣ ಫಲ ಕಟ್ತೀವೋ ಅದು ಸಕ್ಸಸ್ ಆಗುತ್ತೆ. ನನಗೆ ತುಂಬ ಒಳ್ಳೇದಾಗಿದೆ, ಅದಕ್ಕೋಸ್ಕರ ನಾನು ಬಂದಿಲ್ಲಿ ಕಾಯಿ ಕಟ್ತಾ ಇದ್ದೀನಿ. ನೀವು ಲಾಸ್ಟ್ ವಿಡಿಯೋದಲ್ಲೂ ನೋಡಿದ್ದೀರಾ ನಾನು ಇಲ್ಲಿ ಬಂದಿರೋದು. ಸುಮ್ಮನೆ ಯಾರು ಬರಲ್ಲ, ತಾಯಿ ಶಕ್ತಿ ಇರೋದಕ್ಕೆ ನಾವು ಬಂದಿರೋದು.
ರೇಷ್ಮಕ್ಕ ನೀವು ಹೇಳಿದ್ ಕರೆಕ್ಟ್ ಅಕ್ಕ ಅಂತ ಹೇಳ್ತೀರಾ. ತುಂಬ ಪವರ್ಫುಲ್ಲು, ತುಂಬ ಕಾಟೇರಮ್ಮ ಅಂದರೆ ನಿಜವಾಗ್ಲೂ ತುಂಬ ನಾನು ಓಡ್ ಬಂದಿದ್ದೀನಿ ರೀ. ನಾನು ರಂಜಾನ್ ಹಬ್ಬ ಉಪವಾಸ ಬಿಟ್ಟು ಓಡ್ ಬಂದಿದ್ದೀನಿ. ಯಾಕೆಂದರೆ ಆ ಕೆಲಸ ಆಗಿದೆ, ಅದಕ್ಕೋಸ್ಕರ ನಾನು ಬಂದೆ. ಒಂಥರ ಖುಷಿ ಆಗುತ್ತು, ಏನೋ ಸಿಕ್ಬಿಡ್ತು, ಏನೋ ಒಂದು ಸಕ್ಸಸ್ಫುಲ್ ಸಿಕ್ತು ಅಂತ ಅನ್ನೋಕೆ ಅಷ್ಟು ಖುಷಿ ಆಯ್ತು ನನಗೆ.
ತೀರ್ಥದಂದರು. ನಾನೇನೋ ನಂಬಿಕೆ ಇಲ್ದಿರ ನಾನು ಬಂದೆ. 7 ವಾರ ಆಗಿದೆ ಸರ್. ನನ್ನ ನಂಬಿಕೆ ಐತೆ, ಒಂದು ಸಕ್ಸಸ್ಫುಲ್ ಆಗಿದೆ ಸರ್. ಅಮ್ಮವ್ರ ನನ್ನ ನಂಬಿಕೆ ಬಂದು ಬಂದು ದೇವರು ಪ್ರದಕ್ಷಿಣೆ ಆಗ್ತಾಯಿದ್ದೀನಿ, ವಾರ ವಾರ ಬರ್ತಾಯಿದ್ದೀನಿ. ಆ ತಾಯಿ ಈ ಹರಕೆ ಬಂದು 108 ರೌಂಡು ನಾನು ಹೊಡಿಬೇಕು. ಈಗ ನಿಯತ್ತಾಗಿ ನಾನು 90 ರೌಂಡ್ ಹೊಡೆದಿದ್ದೀನಿ ಸರ್. ಈಗ ಇನ್ನು 18 ರೌಂಡ್ ಹೊಡೆದ್ರೆ 108 ರೌಂಡ್ ಆಗುತ್ತೆ. 108 ರೌಂಡ್ ಆಗಿದ್ರೆ ಏನೋ ತಾಯಿ ಹೇಳಿದ್ದಾರೆ, ಒಂದು ಆಶೀರ್ವಾದ ನಮಗೆ ಒಂದು ನೆರವೇರುತ್ತಂತ ಒಂದು ಗ್ಯಾರಂಟಿ ಇದೆ. ಬಟ್ ನನ್ನ ಪ್ರಕಾರ ಇಲ್ಲಿ ನೆರವೇರಿದೆ ಸರ್. ನಾನು ಬರ್ತೀನಿ, ಅಕಸ್ಮಾತ್ ಏನನ್ನ ನೆರವೇರಿದ್ರೆ ನಾನು ನಂಬ್ತೀನಿ, ನಾನು ನಂಬಲಂದೆ ಸರ್. ನಾನು 7 ವಾರದಲ್ಲಿ ನಾನು 108 ರೌಂಡ್ ಹೊಡಿತಾ ಇದ್ದೀನಿ. ನನ್ನ 7 ವಾರದಲ್ಲಿ ನನಗೆ ಅಂದ್ಕೊಂಡಿದ್ದು ಅರ್ಧಂಬರ್ಧಂ ಕೆಲಸ ಆಗಿಬಿಟ್ಟಿದೆ ಸರ್.
ಬಂದಿತ್ತೊಂದು 3 ತಿಂಗಳಿಗೆಲ್ಲ ಮನೆ ಆಗೋಯ್ತು ನಮಗೆ. ನಮ್ಗೆ ಇರೋಕೆ ಮನೆಯೇ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಅಮ್ಮ ಮನೆಯೇ ಒದಗಿಸ್ಕೊಟ್ಟು ಮನೆ ಕಟ್ಕೊಳ್ಳೋಂಗೆ ಎಲ್ಲ ಮಾಡಿ.
ಅದಕ್ಕೂ ನಾನು ಏನು ಅಂದ್ಕೊಂಡಿದ್ದೆ, ಏನು ಅಂದ್ಕೊಂಡು ಕಾಯಿ ಕಟ್ಟಿದ್ದೆ, ಆ ಕೆಲಸ ಎಲ್ಲ ಆಗ್ತಾಯಿದೆ. ಮತ್ತು ಏನೂ ಇಲ್ಲ ಅಂದರೆ ಎಷ್ಟು ಜನ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮನ ಪವಾಡ ಇರೋದಕ್ಕೆ ಒಂದು ಬಂದು ಏನೋ ಒಂದು ಹರಕೆ ಮಾಡಿಕೊಂಡು ಒಂದು ಕಾಯಿ ಕಟ್ಟಿ ಅವ್ರಿಗಿರೋ ಕಷ್ಟ ಪರಿಹಾರ ಆಗಿರೋದಕ್ಕೇ ಜನಗಳು ಬರೋದು. ಇಲ್ಲ ಅಂದರೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಜನ ಬರ್ತಾರೆ ಅಂದರೆ ಇಲ್ಲಿ ಏನೋ ಪವಾಡ ಇದೆ ಅಂತಲೇ ಜನ ಬರೋದು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ ಅವರ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಕಂಬಳಿಪುರದಲ್ಲಿದ್ದೀನಿ, ಅಂದರೆ ಕಾಟೇರಮ್ಮ ದೇವಸ್ಥಾನದಲ್ಲಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ಅಮ್ಮ ಶಕ್ತಿ ಪೀಠ ಇದೆ. ಜೊತೆಗೆ ಇಲ್ಲಿ ನಿಮಗೆ ಈ ದೇವಸ್ಥಾನಕ್ಕೆ ಬರೋಕ್ಕೆ ತುಂಬ ಈಸಿ ಇದೆ. BMTC bus ಇದೆ ನಿಮಗೆ ಮೆಜೆಸ್ಟಿಕ್ಕಿಂದ ನೋಡ್ತಿರ್ಬೋದು, ಫುಲ್ BMTC ಅಂದರೆ ನಿಮಿಷಕ್ಕೊಂದು ಬಸ್ ಇರುತ್ತೆ ಇಲ್ಲಿ. ನೋಡೋಣ, ಈ ದೇವಸ್ಥಾನದಲ್ಲಿ ತುಂಬ ಕಾಯಿ ಕಟ್ಟುವುದೊಂದೊಂದು ಸಂಸ್ಕೃತಿ ಇದೆ. ಅಂದರೆ ಸಿಕ್ಕಾಪಟ್ಟೆ ಲಕ್ಷಾಂತರ ಜನರು ಇಲ್ಲಿ ಕಾಯಿ ಕಟ್ಟಿದ್ದಾರೆ. ಜೊತೆಗೆ ಅವರ ಸಮಸ್ಯೆ ಕೂಡ ಇಲ್ಲಿ ಸಂಪೂರ್ಣವಾಗಿ ಪರಿಹರಿಸ್ಕೊಂಡು ಹೋಗಿದ್ದಾರೆ. ಹಾಗಾದರೆ ನೋಡೋಣ, ಭಕ್ತಾದಿಗಳ ಜೊತೆನೂ ಮಾತಾಡೋಣ, ಗುರುಗಳು ಏನಂತಾರೆ ಕೇಳೋಣ ಈ ದೇವಸ್ಥಾನದ ಬಗ್ಗೆ. ಯಾಕಂದರೆ ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಿದೆ ಈ ದೇವಸ್ಥಾನದ ವಿಡಿಯೋಗಳು. ನೋಡೋಣ ಬನ್ನಿ ವೀಕ್ಷಕರೇ. ಇಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂದರೆ ಕಂಬಳಿಪುರದಲ್ಲಿ ಇನ್ನೂ ವಿಶೇಷ ಏನಂದರೆ ಪ್ರತ್ಯಂಗಿರ ದೇವಿಯ ವಿಗ್ರಹ ರೆಡಿ ಆಗ್ತಿದೆ. ಅದು 252 ಅಡಿ, ಅಂದರೆ ಇಡೀ ನಮ್ಮ ಪ್ರಪಂಚದಲ್ಲಿ ಅತಿ ದೊಡ್ಡ ವಿಗ್ರಹ ಅಂತಲೇ ಹೇಳ್ಬೋದು. ಇನ್ನೇನು ಕಟ್ಟಡ ಪ್ರಾರಂಭ ಆಗಿದೆ ಇದು, ನೋಡ್ತಿರ್ಬೋದು ವೀಕ್ಷಕರಿಗೆ ತೋರಿಸ್ರಿ. ಅಂದರೆ ಈ ಕ್ಷೇತ್ರದ ವಿಶೇಷತೆ ಏನು, ಯಾವಾರೆಲ್ಲ ಬರಬೇಕು, ನೀವು ಹೇಗೆಲ್ಲ ಬರಬೇಕು, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ. ಮೇಡಮ್ ಹೇಳಿ, ಈ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೇಗೆ ಗೊತ್ತಾಯ್ತು ಅಂತ ಈ ದೇವಸ್ಥಾನ ಇರೋದು?
ನಾನು ಇದನ್ನ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾದಲ್ಲಿ ತುಂಬ ಫೇಮಸ್ ಆಗಿತ್ತಿದ್ದು ದೇವಸ್ಥಾನ, ಹಂಗಾಗಿ ಬಂದಿದ್ದು. ನಾನು ಒಂದು ಇದು ಸೇರೊಂದು 4 ಸಲ 5 ಸಲ ಬಂದಿದ್ದೀನಿ. ನಂಗೆ ತುಂಬ ಒಳ್ಳೇದಾಗಿದೆ, ತುಂಬ ಖುಷಿಯಾಗಿದೆ. ಯಾಕಂತ ಅಂದರೆ ನನಗೆ ಒಂದು ಏನು ಕೆಲಸ ಏನೇ ಮಾಡಬೇಕು ಅಂತ ಅಂದ್ರೂ ನನಗೆ ಯಾವುದು ಒದಗ್ತಾ ಇರಲಿಲ್ಲ. ಏನಾದರೂ ಅಡೆತಡೆ ಆಗ್ತಾ ಇತ್ತು. ಆವಾಗ ನನಗೆ ಹೇಳಿದ್ರು, ಹಿಂಗೆ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿ ನೀನು ಹರಕೆ ಮಾಡ್ಕೋ, ಅವಾಗ ನಿನಗೆ ನೀನು ಅನ್ಕೊಂಡಿರೋದೆಲ್ಲ ಆಸೆ ಈಡೇರುತ್ತೆ ಅಂತ. ಹಂಗಾಗಿ ನಾನು ಬಂದು ಇಲ್ಲಿ ತಾಯಿಗೆ ನಂದೊಂದು ಮನೆ ಬಿಟ್ಟು ನಾನು ಇಲ್ಲಿಗೆ ಹರಕೆ ಕಟ್ಟಿದೆ. ಅಂದರೆ ಪೂರ್ಣ ಫಲ ಕೊಟ್ಟರು ನನಗೆ, ಅದನ್ನು ನಾನು ಕಟ್ತೆ. ಅದೇನಪ್ಪ ಅಂತ ಅಂದರೆ ನಾನು ತುಂಬ ನನಗೆ ಮೂವಿಲೆಲ್ಲ ಆಫರ್ಗಳು ಬರ್ತಾ ಇತ್ತು. ನನ್ನ ಗಂಡ ಬೇಡ, ಸುಮ್ಮನೆ ಅದೆಲ್ಲ ಯಾಕೆ ಅಂತ ಎಲ್ಲ ಹೇಳ್ತಾ ಇದ್ರು. ಅವಾಗ ನನ್ನ ತಾಯಿಗೆ ಇಲ್ಲ, ನನ್ನ ಗಂಡ ನನಗೆ ಅದಕ್ಕೆಲ್ಲ ಹೋಗೋಕ್ಕೆ ಒಂದು ಅವಕಾಶ ಅವನ ಮನಸ್ಸಲ್ಲಿ ಹೋಗ್ಲಿ, ನನ್ನ ಹೆಂಡ್ತಿ ಬೆಳೀಲಿ ಅಂತ ಒಂದು ಮನವರಿಕೆ ಕೊಡು ತಾಯಿ ಅಂತ ನಾನು ಬಂದಿಲ್ಲಿ ಪೂರ್ಣ ಫಲ ಕಟ್ಟಿದೆ. ಅದಕ್ಕೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಅಂದ್ರೆ ಎಷ್ಟೋ ಹೆಣ್ಮಕ್ಳುಗಳಿಗೆ ಆ ಥರ ಆಸೆ ಆಕಾಂಕ್ಷೆಗಳಿದ್ದಾಗ ಮನೇಲಿ ಅವಕಾಶಗಳು ಕೊಡಲ್ಲ. ಅಂಥದ್ದನ್ನ ನನಗೆ ಕೊಟ್ಟಿದ್ದಾರೆ. ಅದು ತಾಯಿ ಕಡೆಯಿಂದ ಅದು ನೆರವೇರಿದೆ. ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇಲ್ಲಿ ಇನ್ನೊಂದು ಏನಪ್ಪ ಅಂತ ಅಂದ್ರೆ ನಮಗೆ ಯಾವುದೇ ಕಷ್ಟ ಅಂತ ಅಂದ್ರೆ ಇವಾಗ ಫ್ಯಾಮಿಲಿ ಕಷ್ಟ ಆಗಿರ್ಬೋದು, ಮದ್ವೆಗಳು ಹುಡ್ಗಿ ಸಿಕ್ಕಿಲ್ಲ, ಮತ್ತೆ ಗಂಡ ಕುಡಿತಾ ಇದ್ದಾರೆ, ಮನೆಯಲ್ಲಿ ಏನಾದ್ರೂ ಜಗಳ, ಅತ್ತೆ ಸೊಸೆ ಕಾಟ, ಆ ಥರ ಏನಾದ್ರೂ ಇದ್ರೆ ನಾವು ಬರೀ ಪೂರ್ಣ ಫಲ ಕಟ್ಟೋದಲ್ಲ, ಒಂದೊಂದು ಕಷ್ಟಕ್ಕೆ ಒಂದೊಂದು ಮಂತ್ರ ಮತ್ತೆ ಇಷ್ಟಷ್ಟು ಪ್ರದಕ್ಷಿಣೆ ಅಂತ ಇಲ್ಲಿ ಗುರುಗಳು ನಮ್ಗೆ ತಿಳಿಸ್ಕೊಡ್ತಾರೆ. ನಾವು ಅದೇ ರೀತಿ ಇಲ್ಲಿ ಮಾಡೋದ್ರಿಂದ ನಾವೇನು ನೆನೆಸ್ಕೊಂಡು ಪೂರ್ಣ ಫಲ ಕಟ್ತೀವೋ ಅದು ಸಕ್ಸಸ್ ಆಗುತ್ತೆ. ನಂಗೆ ತುಂಬಾ ಒಳ್ಳೇದಾಗಿದೆ. ಅದಕ್ಕೋಸ್ಕರ ನಾನು ಬಂದಿಲ್ಲಿ ಕಾಯಿ ಕಟ್ತಾ ಇದ್ದೀನಿ. ನೀವು ಲಾಸ್ಟ್ ವಿಡಿಯೋದಲ್ಲೂ ನೋಡಿದ್ದೀರಾ ನಾನು ಇಲ್ಲಿ ಬಂದಿರೋದು. ಸುಮ್ಮನೆ ಯಾರು ಬರಲ್ಲ, ತಾಯಿ ಶಕ್ತಿ ಇರೋದಕ್ಕೆ ನಾವು ಬಂದಿರೋದು.
ಹಾಯ್ ಫ್ರೆಂಡ್ಸ್, ನಾನು ಬಂದೆ ಇವತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ. ಯಾಕೆ ಅಂದರೆ 18 ವರ್ಷದಿಂದ ನನಗೆ ಆಗದಿರೋ ಕೆಲಸ ಆಯಿತು. ಹೆಂಗೆ ಆಯಿತು ಅದು ಹೇಳ್ತೀನಿ ನೋಡಿ. ಒಂದು 10 ದಿವಸ ಮುಂಚೆ ಅಮ್ಮ ನನಗೆ, ಸುಧಾ ಅಮ್ಮ ನನಗೆ ಕಾಟೇರಮ್ಮ ದೇವಸ್ಥಾನ ಹೋಗೋಣ, ನಿನ್ನ ಮನಸ್ಸಲ್ಲಿ ತುಂಬ ದುಃಖದಿಂದ ಅವ್ರಿಗೆ ಹೇಳಿದೆ, ಅದು ನಾನು ತುಂಬ ಅತ್ತೆ ಅವ್ರಿಗೆ ಹೇಳ್ಕೊಂಡು ಈ ಥರ ಇದೆಯಮ್ಮ ಅಂತ ಹೇಳ್ಬಿಟ್ಟು, ಅದಕ್ಕೆಲ್ಲ ಪರಿಹಾರ ಒಂದು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗೋಣ, ಅದೆಲ್ಲ ಪರಿಹಾರ ಆಗುತ್ತಮ್ಮ ಅಂತ ಹೇಳಿದ ಮಾರನೇ ಬೆಳಗ್ಗೆ 2 ಡೇಸ್ ಬ್ಯಾಕೇ ಅದು ನನಗೆ ಲಾಯರ್ ಹೇಳಿದ್ರು, ನನಗೆ ನಿಮಗೆ ಸಕ್ಸಸ್ಫುಲ್ ಆಯಿತು ಅದು ಅಂತ. ನಿಜವಾಗ್ಲೂ ಅದು ಕೇಳಿ ಮೈಯೆಲ್ಲ ಮುಳ್ಳು ಬಂದ್ಬಿಟ್ಟು ಏನಂತ ಒಂಥರ ಖುಷಿ ಆಗುತ್ತೆ ನನಗೆ. ನಾನು ನೋಡೇ ಇಲ್ಲ ಆ ದೇವಸ್ಥಾನಕ್ಕೆ, ನೋಡೇ ಇಲ್ಲ, ಬರೀ ಹೆಸ್ರು ತೊಗೊಂಡಿದ್ದಕ್ಕೆ ಅಷ್ಟೆಲ್ಲ ಪವರ್ಫುಲ್ ಇದೆಯಾ ಅದು ದೇವಸ್ಥಾನ ಅಂತ ಹೇಳ್ಬಿಟ್ಟು ಇವತ್ತು ಓಡ್ ಬಂದೆ ಅಮ್ಮಂಗೆ ನೋಡೋಣ, ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನೋಡಿದ ತಕ್ಷಣ ನಾನು ಎಷ್ಟು ಜನ ಇದ್ದಾರೆ, ಎಷ್ಟು ಪವರ್ಫುಲ್ ಆಗಿದ್ದಾರೆ ಆ ಅಮ್ಮ ಕಾಟೇರಮ್ಮ ದೇವಸ್ಥಾನ ಅಂತ ನನಗೆ ಇವಾಗ ನಂಬಿಕೆ ಆಯಿತು. ಬಟ್ ನಾನು ಅದು ಅಂದ್ಕೊಂಡು ನಾನು ಇವಾಗ ಕಾಸಿಂದ ಅಂಟಿಸೋದಕ್ಕೆ ಪಟ್ಟಂತ ಅನ್ಕೊಬಿಡ್ತು. ನಿಜ ನಿಮ್ಮ ಮನಸ್ಸಲ್ಲಿ ಏನು ಅನ್ಕೋತೀರಾ ಅದನ್ನ ಎಲ್ಲಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಒಬ್ರು ನೀವು ಬಂದಿಲ್ಲಿ ನೋಡ್ಬಿಟ್ಟು ಆಮೇಲೆ ಬೇಕಾದ್ರೆ ಮಾತಾಡ್ಬೋದು ನೀವು. ರೇಷ್ಮಕ್ಕ ನೀವು ಹೇಳಿದ್ ಕರೆಕ್ಟ್ ಅಕ್ಕ ಅಂತ ಹೇಳ್ತೀರಾ.
ತುಂಬ ಪವರ್ಫುಲ್ಲು, ತುಂಬ ಕಾಟೇರಮ್ಮ ಅಂದರೆ ನಿಜವಾಗ್ಲೂ ತುಂಬ ಪವರ್ಫುಲ್ಲು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಬಂದವರೆ, ನಿಮ್ಮ ಮನಸ್ಸಲ್ಲಿ ಏನೇ ಆಗಿರಲಿ, ನಿಮ್ಮ ಮನೇಲಿ ಏನೇ ಪ್ರಾಬ್ಲಮ್ ಆಗಿರಲಿ, ಗಂಡನ ಪ್ರಾಬ್ಲಮ್ಮು, ಮಕ್ಳ ಪ್ರಾಬ್ಲಮ್ಮು, ಅಳಿಯನ ಪ್ರಾಬ್ಲಮ್ಮು ಏನೇ ಆಗಿರಲಿ, ಅದನ್ನ ಅಮ್ಮನಿಗೆ ಆರೈಸ್ಕೊಂಡು ಇಲ್ಲಿ ಬಂದು ತೆಂಗಿನಕಾಯಿ ಕಟ್ಟಿ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತೆಂಗಿನಕಾಯಿ ಕಟ್ತಾ ಇದ್ದೀನಿ, ನನಗೂ ಒಳ್ಳೇದಾಗ ಆಯಿತು, ಅದಕ್ಕೋಸ್ಕರ ನಾನು ಬಂದು ತೆಂಗಿನಕಾಯಿ ಕಟ್ತಿದ್ದೀನಿ. ನೀವು ಬಂದು ತೆಂಗಿನಕಾಯಿ ಕಟ್ಟಿ, ಆ ಅಮ್ಮ ತುಂಬ ಒಳ್ಳೆಯವರು, ಎಲ್ಲರಿಗೂ ಒಳ್ಳೇದು ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕಾಟೇರಮ್ಮ, ಕಾಟೇರಮ್ಮನ ಜೈ ಅಂತ ಹೇಳ್ಬೋದು. ನಿಜ ಎಲ್ಲರಿಗೂ ಸಕ್ಸಸ್ಫುಲ್ ಆಗ್ತಿದೆ, ಎಲ್ಲರೂ ಖುಷಿಯಿಂದ ಇಲ್ಲಿ ಬರ್ತಾರೆ, ಎಷ್ಟು ಜನ ಬರ್ತಾರೆ ನೀವೇ ಕಣ್ಣಿಂದ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಓಡ್ ಬಂದಿದ್ದೀನಿ ರೀ, ನಾನು ರಂಜಾನ್ ಹಬ್ಬ ಉಪವಾಸ ಬಿಟ್ಟು ಓಡ್ ಬಂದಿದ್ದೀನಿ. ಯಾಕೆಂದ್ರೆ ಆ ಕೆಲಸ ಆಗಿದೆ, ಅದಕ್ಕೋಸ್ಕರ ನಾನು ಬಂದೆ.
ಓಕೆ ಮೇಡಮ್, ಇವಾಗ ನೀವು ಕಾಸಲ್ಲಿ ಅನ್ಸೋದು ನಿಮ್ ಖುಷಿನೇ ಬೇರೆ ಲೆವೆಲ್ ಇತ್ತು.
ಹೌದು, ಏನೋ ಒಂಥರ ಮಂಕಾಗಿದೆ, ಅದು ಕಾಸು ಅಂಟಿದ ತಕ್ಷಣ ಏನೋ ಒಂಥರ ಖುಷಿ ಆಗುತ್ತು, ಏನೋ ಸಿಕ್ಬಿಡ್ತು, ಏನೋ ಒಂದು ಸಕ್ಸಸ್ಫುಲ್ ಸಿಕ್ತು ಅಂತ ಅನ್ನಕ್ಕೆ ಅಷ್ಟು ಖುಷಿ ಆಯ್ತು ನನಗೆ.
ನಾನು ಗಿರಿನಗರಿಂದ ಬರ್ತಾ ಇರೋದು. ಈಗ ನಾನು ಇದು ಮೂರನೇ ಸಲ ಬರ್ತಾ ಇದ್ದೀನಿ. ಇಲ್ಲಿಗೆ ಬಂದಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ. ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ನಾನು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ಆಗ್ತಾಯಿದೆ. ನನಗಿದ್ದಿದ್ದ ಕಷ್ಟಗಳೆಲ್ಲ ಸ್ವಲ್ಪ ಸ್ವಲ್ಪ ಪರಿಹಾರ ಸಿಗ್ತಾ ಇದೆ. ಅದಕ್ಕೂ ನಾನು ಏನು ಅಂದ್ಕೊಂಡಿದ್ದೆ, ಏನು ಅಂದ್ಕೊಂಡು ಕಾಯಿ ಕಟ್ಟಿದ್ದೆ, ಆ ಕೆಲಸ ಎಲ್ಲ ಆಗ್ತಾಯಿದೆ.
ಅಂದ್ರೆ
ಲಕ್ಷಾಂತರ ಜನಗಳು ಬರ್ತಾ ಇದ್ದಾರೆ ಇಲ್ಲಿ, ತುಂಬ ಜನ ಇದ್ದಾರೆ. ಮತ್ತು ಇಲ್ಲಿ 24 ಅವರ್ಸು ಅನ್ನದಾನ ನಡೆಯುತ್ತೆ. ಮತ್ತು ಏನೂ ಇಲ್ಲ ಅಂದರೆ ಎಷ್ಟು ಜನ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮನ ಪವಾಡ ಇರೋದಕ್ಕೆ ಒಂದು ಬಂದು ಏನೋ ಒಂದು ಹರಕೆ ಮಾಡಿಕೊಂಡು ಒಂದು ಕಾಯಿ ಕಟ್ಟಿ ಅವ್ರಿಗಿರೋ ಕಷ್ಟ ಪರಿಹಾರ ಆಗಿರೋದಕ್ಕೇ ಜನಗಳು ಬರೋದು. ಇಲ್ಲ ಅಂದರೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಜನ ಬರ್ತಾರೆ ಅಂದರೆ ಇಲ್ಲಿ ಏನೋ ಪವಾಡ ಇದೆ ಅಂತಲೇ ಜನ ಬರೋದು. ಆ ತಾಯಿ ಕಾಟೇರಮ್ಮ ಇಲ್ಲಿ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಒಂದು ಕಾಯಿ ತೊಗೊಂಡು ಕಟ್ಟಿ ನಮಸ್ಕಾರ ಹಾಕಿದ್ರೆ ನಮಗಿರೋ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ನನಗೂ ಆಗ್ತಾ ಬಂದಿದೆ. ನಾನು ಅಂದ್ಕೊಂಡಿರೋ ಕೆಲಸ ಕಾರ್ಯ ಎಲ್ಲ ಆಗ್ತಾ ಇದೆ. ನಿಮ್ಗೆ ಏನೇ ಕಷ್ಟ ಇದ್ದರೂ ಒಂದು ಸಲ ಬಂದು ಆ ತಾಯಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಪೂಜೆ ಮಾಡಿ, ಒಂದು ಕಾಯಿ ಕಟ್ಟು ನಿಮ್ಮ ಕಷ್ಟ ಎಲ್ಲ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ಆ ತಾಯಿ ನಿಮ್ಮ ಕಷ್ಟನೆಲ್ಲ ಪರಿಹಾರ ಮಾಡ್ತಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮದು ಸಮಸ್ಯೆ ಕೇಳ್ಬೋದಾ? ಏನು ಸಮಸ್ಯೆ ಇತ್ತು ನಿಮ್ಮದು?
ನಂದು ಸಮಸ್ಯೆ ಅಂತ ಏನೂ ಇಲ್ಲ. ಅದೇ ಇಂಡಸ್ಟ್ರೀಲಿ ಮುಂದೆ ಬರಬೇಕು, ಚಾನ್ಸ್, ನಾನು ಆರ್ಟಿಸ್ಟು, so ಚಾನ್ಸ್ಗಳು ಸಿಗಬೇಕು, ಒಂದು ಏನೋ ಒಂದು ಬೆಳಿಬೇಕು, ಆ ಥರ ಕೇಳ್ಕೊಂಡಿದ್ದು ಆಗ್ತಾಯಿದೆ.
ಆರ್ಟಿಸ್ಟ್ ನೀವು? ಆರ್ಟಿಸ್ಟ್. Okay, super ಮೇಡಮ್, ನಿಮ್ಮ ಹೆಸರು ಏನಂದ್ರಿ?
ಶ್ರುತಿ ಅಂತ.
ಅಂತ ಸರ್. ನಾನು ಕೋಲಾರಿಂದ ಬಂದಿದ್ದೀನಿ. ನಾನು ತುಂಬ ಕಷ್ಟದಲ್ಲಿದ್ದೆ. ಬೇರೆ ನನ್ನ ಫ್ರೆಂಡ್ ಅವ್ರು ಬಂದು ಒಂದು ವಾರ ಹೇಳಿದರು ನನಗೆ, ಇಲ್ಲಿ ಕಾಟೇರಮ್ಮನ ದೇವಸ್ಥಾನ ಹತ್ರ ಹೋಗಿ, ಅಲ್ಲಿ ಹೋಗಿ ನಿಮ್ಮ ಹರಕೆ ಏನಾದರೂ ಇಟ್ಕೊಂಡು ನಿಮ್ಮ ಕಷ್ಟಗಳೆಲ್ಲ ತೀರ್ತದಂದರು. ನಾನೇನೋ ನಂಬಿಕೆ ಇಲ್ದಿರ ನಾನು ಬಂದೆ. 7 ವಾರ ಆಗಿದೆ ಸರ್. ನನ್ನ ನಂಬಿಕೆ ಐತೆ, ಒಂದು ಸಕ್ಸಸ್ಫುಲ್ ಆಗಿದೆ ಸರ್. ಅಮ್ಮವ್ರ ನನ್ನ ನಂಬಿಕೆ ಬಂದು ಬಂದು ದೇವರು ಪ್ರದಕ್ಷಿಣೆ ಆಗ್ತಾಯಿದ್ದೀನಿ, ವಾರ ವಾರ ಬರ್ತಾಯಿದ್ದೀನಿ. ಆ ತಾಯಿಯಿಂದ ನಂಬಿದ್ದಕ್ಕೆ ನನ್ನ ನಂಬಿಕೆನೇ ನೆರವೇರ್ತಾ ಇದೆ ಸರ್. ತುಂಬ ಆ ತಾಯಿನ ಎಷ್ಟು ಜನ ನಂಬ್ತಾರೋ, ಎಷ್ಟು ಜನ ಬರ್ತಾರೋ, ಆ ತಾಯಿ ನಿಜವಾಗ್ಲೂ ಆ ಆಶೀರ್ವಾದದಿಂದ ಎಷ್ಟೋ ಜನಕ್ಕೆ ಕಷ್ಟ ಇದ್ದರೂ ಕೂಡ ಈ ತಾಯಿಯಿಂದ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ ಇರಲಿಲ್ಲ ಸರ್. ನಿಜವಾಗ್ಲೂ ಹೇಳ್ತೇನೆ, ನನಗೆ ತುಂಬ ನಂಬಿಕೆ ಬಂದಿದೆ ಸರ್. 7 ವಾರದಲ್ಲಿ ಏನೋ ಒಂದು ಹರಕೆ ಹೊತ್ಕೊಂಡಿದೆ, ಅದು ನನಗೆ ಅರ್ಧ ಮುಕ್ಕಾಲು ಸಕ್ಸಸ್ಫುಲ್ ಆಗಿದೆ ಸರ್.
ಓಕೆ, ಏನೋ ಕೈಯಲ್ಲಿ ಚೀಟಿ ಅದ್ರ ಬಗ್ಗೆ ಹೇಳಿ ಮೇಡಮ್, ಏನಿದು?
ಸರ್, ನಾನು ಬಂದು ಈ ಹರಕೆ ಬಂದು 108 ರೌಂಡು ನಾನು ಹೊಡಿಬೇಕು. ಈಗ ನಿಯತ್ತಾಗಿ ನಾನು 90 ರೌಂಡ್ ಹೊಡೆದಿದ್ದೀನಿ ಸರ್. ಈಗ ಇನ್ನು 18 ರೌಂಡ್ ಹೊಡೆದ್ರೆ 108 ರೌಂಡ್ ಆಗುತ್ತೆ. 108 ರೌಂಡ್ ಆಗಿದ್ರೆ ಏನೋ ತಾಯಿ ಹೇಳಿದ್ದಾರೆ, ಒಂದು ಆಶೀರ್ವಾದ ನಮಗೆ ಒಂದು ನೆರವೇರುತ್ತಂತ ಒಂದು ಗ್ಯಾರಂಟಿ ಇದೆ. ಬಟ್ ನನ್ನ ಪ್ರಕಾರ ಇಲ್ಲಿ ನೆರವೇರಿದೆ ಸರ್.
ಅಲ್ಲ, ನಂಬಿಕೆನೇ ಇರ್ಲಿಲ್ಲ ಅಂತ ಹೇಳಿದ್ರಿ, ಅದ್ ಹೆಂಗ್ ನಂಬಿಕೆ ಬಂತು ತಾಯಿ ಮೇಲೆ?
ಮೇಡಮ್, ನಾನು ದೇವಸ್ಥಾನಗಳಿಗೆಲ್ಲ ಹೋಗಿದ್ದೆ. ಯಾರೋ ನಾನು ಹೇಳಿದ್ನಲ್ಲ, ಈಗ ನಮ್ಮ ಫ್ರೆಂಡ್ ಒಬ್ಬರು ಬಂದಿದ್ದರು, ಏನೋ ಈ ಥರ ಹರಕೆ ನನಗೆ ಇದಕ್ಕೆ ತುಂಬ ಒಳ್ಳೇದಾಗಿದೆ ಸುಮಿ, ನೀವು ಬಂದು ನೋಡಿ ಅಂದರು. ನಿನಗೋಸ್ಕರ ನಾನು ಬರ್ತೀನಿ, ಅಕಸ್ಮಾತ್ ಏನನ್ನ ನೆರವೇರಿದ್ರೆ ನಾನು ನಂಬ್ತೀನಿ, ನಾನು ನಂಬಲಂದೆ. ಸರ್, ನಾನು 7 ವಾರದಲ್ಲಿ ನಾನು 108 ರೌಂಡ್ ಹೊಡಿತಾ ಇದ್ದೀನಿ. ನನ್ನ 7 ವಾರದಲ್ಲಿ ನನಗೆ ಅಂದ್ಕೊಂಡಿದ್ದು ಅರ್ಧಂಬರ್ಧಂ ಕೆಲಸ ಆಗಿಬಿಟ್ಟಿದೆ ಸರ್. ಇನ್ನು 2 ವಾರ ಆಗಿದೆ, 2 ವಾರ ಆದರೆ 9 ವಾರ ಆಗುತ್ತೆ. ನಮ್ಮ ಹರಕೆ ನೆರವೇರುತ್ತಂತ ನನ್ನ ಗ್ಯಾರಂಟಿ ಆಗಿದೆ ಸರ್.
ಎಲ್ಲಿಂದ ಬಂದಿರೋದು?
ಸರ್, ನಾವು ಮಾಗಡಿ ಹತ್ರ ನೆಲಮಂಗಲ.
ಎಷ್ಟನೇ ಸಲ ಬರ್ತಿರೋದು?
ನಾವು ಇದು 3ನೇ ಸತಿ.
ಅನ್ಕೊಂಡ್ರೆ ಕೆಲಸ ಆಗಿದೆ?
ನಮ್ಮ ಫಸ್ಟ್ನೇ ವಾರನೇ ಆಯಿತು ಸರ್. ನಮಗೆ ಪವರ್ಫುಲ್ಲ ಸರ್, ಪರವಾಗಿಲ್ಲ.
ಹಾಂ ಹಾಂ
ನಮ್ಗೆ ಫಸ್ಟ್ನೇ ವಾರನೇ ನಾವು ಬಂದ್ಕೊಂಡಿದ್ದು ಅಂದಿದ್ದ ಕೆಲಸನೂ ಆಯಿತು. ನಾವು ಮನೆ ಕಟ್ಟಬೇಕಾಯಿತು ಅಂದ್ಕೊಂಡು ಮನೆ ಕಟ್ಟಿದ್ದೀವಿ ಸರ್. ನಮಗೆಲ್ಲ ಅನುಕೂಲ ಮಾಡಿಕೊಟ್ಟವ್ರೆ ನಮಗೆ ಈ ಅಮ್ಮ.
ಹ್ಞೂ ಹ್ಞೂ ಅಂದರೆ ಈ ದೇವಸ್ಥಾನದಲ್ಲಿ ಆ ಪವರ್ ಇದೆ ಅಂತ ಹೇಳ್ತಾರೆ.
ಪವರ್ಫುಲ್ ಐತೆ ಸರ್. ನಮ್ಗೆ ನಂಬಿಕೆ ಐತೆ, ಬೇರೆಯವ್ರಿಗೇನೋ ನಮಗೆ ಗೊತ್ತಿಲ್ಲ, ನಮಗೆ ನಂಬಿಕೆ ಐತೆ.
ಹ್ಞೂ ಹ್ಞೂ
ನಾವು 3 ವರ್ಷದಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಫಸ್ಟ್ನೇ ವಾರದಲ್ಲೇ ಎಲ್ಲ ಈ ಅಮ್ಮ ಮಾಡಿಕೊಟ್ಟವ್ರೆ.
ಏನು ಸಮಸ್ಯೆ ಆಗಿತ್ತು ಹೇಳ್ತೀರಾ ಮೇಡಮ್?
ಮನೆ ಪ್ರಾಬ್ಲಮ್ ಇತ್ತು ಸರ್ ನಮಗೆ, ಮನೆಯಿಂದನೇ ಮನೆ ಕಟ್ಕೊಂಡ ನಾವು.
ಮನೆ ಕಟ್ಟಿದ್ದೀರಾ ಇಲ್ಲಿ ಬಂದಮೇಲೆ?
ಕಟ್ಕೊಂಬಿಟ್ಟ ಸರ್, ನಮ್ಮ ಮನೇನೂ ಕಟ್ಕೊಂಬಿಟ್ಟ. ಬಂದಿತ್ತೊಂದು 3 ತಿಂಗಳಿಗೆಲ್ಲ ಮನೆ ಆಗೋಯ್ತು ನಮಗೆ.
ಹಾಂ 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 ಹಾಂ
ನಮ್ಗೆ ಇರೋಕೆ ಮನೆಯೇ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮಗೆ ಅಮ್ಮ ಮನೆಯೇ ಒದಗಿಸ್ಕೊಟ್ಟು ಮನೆ ಕಟ್ಕೊಳ್ಳೋಂಗೆ ಎಲ್ಲ ಮಾಡಿಕೊಟ್ರು.
ಹ್ಞೂ ಹ್ಞೂ ಅಂದರೆ ಈ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳ್ತೀರಾ?
ನಮ್ಮ ಮೇಲೆ ಐತೆ ಸರ್, ನಮಗೆ ನಂಬಿಕೆ ಐತಿ.
ಹ್ಞೂ ಹ್ಞೂ
ಅದರಿಂದ ನಾವು ಬರ್ತಾಯಿದ್ದೀವಿ. 3 ವರ್ಷದಿಂದ ನಾವು ಬರ್ತಾಯಿದ್ದೀವಿ. 3 ತಿಂಗಳಿಗೆಲ್ಲ ನಮಗೆ ಮನೆ ಮಾಡಿಕೊಟ್ಬಿಟ್ರಿ ಅಮ್ಮ.
ಬ್ರೋ, ಸೌಂಡ್ ಆಫ್ ಮಾಡಿ. ಹ್ಞೂ ಹ್ಞೂ.
ಸಾಂಗ್ ಆಫ್ ಮಾಡಿ.
ಸರಿ ಸರ್, ನಮಸ್ತೆ.
ಓಕೆ, ಬರೋ ಭಕ್ತ.